ಇಷ್ಟೆಲ್ಲ ಬಿಟ್ಟು ಇಂತಹ ಒಂದು ಸ್ವಂತಿಕೆ ಇರುವಂತಹ ಭಾಷೆಯನ್ನ ಸಮರ್ಥನೆ ಮಾಡ್ಕೊಳ್ಳೋದು ಬಿಟ್ಟು ಯಾವನೋ ತಮಿಳ್ನಾಡನೊಬ್ಬ ಚಲಾವಣೆ ಇಲ್ಲದಂಥ ನಟನ ಪರವಾಗಿ, ಒಂದು ಕಾಲದಲ್ಲಿ ಆತ ಅದ್ಭುತವಾದ ನಟನೇ ಆಗಿರ್ಬೋದು, ಆದರೆ ನಮ್ಮ ನೆಲದಲ್ಲಿ ಒಳ್ಳೆ ಅದ್ಭುತವಾದ ನಟರು ಬಂದಿಲ್ವಾ? ಇಂಥ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಕೂಡ ಆ ಕಮಲ್ ಹಾಸನ್ನ ಸಮರ್ಥನೆ ಮಾಡಲಿಕ್ಕೆ ನಮ್ಮ ನಟ ನಟಿಯರು ಹೇಳಿಕೆಯನ್ನು ಕೊಡ್ತಾರೆ ಅಂದರೆ ನಿಮ್ಮ ಬೌದ್ಧಿಕ ದಿವಾಳಿತನವನ್ನು ತೋರುತ್ತೆ. ನೀವು ಬರೀ ಸಿನಿಮಾ ಮಾಡಿದ್ರೆ ಹೊರತು ಕನ್ನಡದ ಹಿನ್ನೆಲೆನೇ ತಿಳ್ಕೊಳ್ಳಿಲ್ಲ ಅಂತ ನನಗನ್ಸುತ್ತೆ. ಇಂಥ ಒಂದು ಸಂಪದ್ಭರಿತವಾದಂಥ ಭಾಷೆಗೆ ಅವನು ಯಾರೋ ಅಪ್ಪ ಅಮ್ಮನ ಹುಡ್ಕಕ್ಕೆ ಹೋದಂಥ ವ್ಯಕ್ತಿಯನ್ನ ನೀವು ಸಮರ್ಥನೆ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಪಟ್ಕೊಳ್ಬೇಕು ನೀವೆಲ್ಲ.
ಸರ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯದುವೀರ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಇದು ಸಂಸ್ಕೃತದಿಂದ ಹುಟ್ಟಿದ್ದು ಕನ್ನಡ ಅನ್ನುವಂಥದ್ದು. ಅದಕ್ಕೆ ನಾರಾಯಣಗೌಡರು ಕೂಡ ಸಂಸ್ಥಾನವೇ ಇಲ್ಲದ ಮಹಾರಾಜರು ಅನ್ನುವಂಥ ಟೀಕೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ, ಕನ್ನಡಕ್ಕೆ ಯಾವುದೇ ಅಪ್ಪ ಅಮ್ಮನ ಹುಡುಕ್ಬೇಡಿ. ಕನ್ನಡ ಇದು ನೆಲದ ಭಾಷೆ, ಇದಕ್ಕೆ ಸ್ವಂತಿಕೆ ಇರುವಂಥ ಭಾಷೆ. ಹಾಗೆ ಸಂಸ್ಥಾನವಿಲ್ಲದ ರಾಜರು ಅಂತ ಹೇಳಿಕೆ ಕೊಟ್ಟಿರುವಂಥ ನಾರಾಯಣಗೌಡರ ವಿಚಾರಕ್ಕೂ ಬರೋಣ. ನಾರಾಯಣಗೌಡರು ಕಳೆದ ಹತ್ತಾರು ವರ್ಷಗಳಿಂದಲೂ ಕನ್ನಡ ಭಾಷೆಯ ಬಗ್ಗೆ, ಕನ್ನಡದ ಅಸ್ಮಿತೆಯ ಬಗ್ಗೆ, ಕರ್ನಾಟಕದ ವಿಚಾರಗಳ ಬಗ್ಗೆ ಪ್ರಬಲವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ. ಗಟ್ಟಿಯಾದ ಧ್ವನಿಯನ್ನು ಅವರು ಎತ್ತಿದ್ದಾರೆ. ಮರಾಠಿಗರ ಉಪಟಳ ಬಂದಾಗ್ಲೂ ಕೂಡ ಬೆಳಗಾವಿಗೆ ಹೋಗಿ ಪ್ರತಿರೋಧವನ್ನು ಒಡ್ಡಿದಂಥ ವ್ಯಕ್ತಿ. ನಾರಾಯಣಗೌಡರ ಶ್ರಮ ಇರ್ಬೋದು, ಅವ್ರ ಹೋರಾಟ ಇರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆಯ ಕೊಡುಗೆ ಇರ್ಬೋದು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಿಮ್ಮ ಬಗ್ಗೆ, ನೀವು ಕೊಟ್ಟಿರುವಂಥ ಕೊಡುಗೆ, ನೀವು ಮಾಡಿರುವಂಥ ಹೋರಾಟದ ಬಗ್ಗೆ ನಮಗೆ ಅಪಾರವಾದಂಥ ಗೌರವ, ಪ್ರೀತಿ, ವಿಶ್ವಾಸ ಇದೆ ನಾರಾಯಣಗೌಡ್ರೆ.